ಎಷ್ಟೊತ್ತಾಯ್ತು ಇವ್ನಿಗೆ ಹೇಳಿ ಬರಕ್, ಎಷ್ಟು ದಿಮಾಕ್ ಮಾಡ್ತಾವ ನೋಡು. ಕಿಶೆದಾಗರ 1 ರೂಪಾಯಿ ಇರಲ್ಲ, ಬಿಲ್ಡಪ್ ಮಾತ್ರ ಭಾರಿ ದಿಮಾಕ್ ಇವಂದು.
ಬಂದ್ ಬರತೈತೆ.
ಹ್ಞೂ, ಮತ್ತ ಎಷ್ಟೊತ್ತದ ಬರಾಕ?
ಎಷ್ಟೊತ್ತಂದ್ರ ಬಸ್ಸಿಗೆ ಬರ್ಬೇಕು, ಅಲ್ಲಿ ಇಳಿದು ಆಟೋಕ್ ಬರ್ಬೇಕು. ಕೇಳ್ತ ಅಣ್ಣ ಪಜಿತಿ.
ನಿಂಗೆ ಎಷ್ಟು ಸಲ ಹೇಳಿಲ್ಲ ನಾನು, ಬೈಕ್ ತಗೋ ಬೈಕ್ ತಗೋ ಅಂತಂದು. ಬರೀ ಬಸ್ಸಿಗೆ ಆಟೋಕ್ ಬರ್ತೀಯಲ್ಲ.
ಏ ಬೈಕ್ ತಗೊಳಕ ರೊಕ್ಕ ಬೇಕಾ ಬೇಡ? ಬೈಕ್ ಏನ್ ಹಂಗೆ ಹಾ,
ರೊಕ್ಕ ಬೇಕಂದ್ರ ನಂಗೆ ಅದೆಲ್ಲ ಹೇಳಕ್ ಹೋಗ್ಬೇಡ, ನೀ ಬೈಕ್ ತಗೋಬೇಕು ನೋಡು.
ಬೈಕಿಗೆ ಭಾಳ ರೊಕ್ಕ ಆಗುತ್ತೋ.
ಹೇಳಕ್ ಹೋಗ್ಬೇಡ, ನಂಗೆ ಬೈಕ್ ಇದ್ರ ಲವ್ ಮಾಡ್ತೀನಿ, ಇಲ್ಲ ಅಂದ್ರೆ ಲವ್ ಮಾಡಲ್ಲ ನೋಡ್ ನಾ.
ಇಲ್ಲಿ ಲವ್ ಮಾಡಲ್ಲ, ಬೈಕೇ ಬೇಕು.
ಮಾಡಲ್ಲ. ಹೌದು.
ನನ್ನ ಹತ್ರ ಆಟ್ರ ಹಾಕಿಲ್ಲಪ್ಪ.
ನೋಡು, ಹೇಳ್ತೀನಿ ಕೇಳು, ಕೊಲೆಯಾರ ಮಾಡು, ಸಾಲಾರ ಮಾಡು, ಇಲ್ಲ ರೇಪರ ಮಾಡು, ನಂಗೆ ಒಟ್ಟು ಬೈಕ್ ಬೇಕು ನೋಡು.
ರೇಪ್ ಮಾಡಿ ಬೈಕ್ ತರ್ಲ?
ಹೌದು.
ನಾ ಜೈಲಿಗೆ ಹೋಗ್ತೀನಿ.
ಹೋದ್ರೆ ಹೋಗು, ಒಟ್ಟು ಬೈಕ್ ಬೇಕು ನೋಡ್ ನಂಗ.
ಒಟ್ಟು ಬೈಕ್ ಬೇಕು, ನಾ ಬೇಡ.
ನೀ ಬ್ಯಾಡ, ನಂಗೆ ಬೈಕ್ ಬೇಕು. ಬೈಕ್ ಇದ್ರನೇ ಲವ್ ಮಾಡ್ತೀನಿ, ಇಲ್ಲ ಬ್ರೇಕಪ್ ಮಾಡ್ಕೋತೀನಿ.
ಏನದಿ ಒಮ್ಮರೆ ನೀನು ಫೋನ್ ರೀತಾ?
ಇದು ಬಿಲ್ಡಪ್ ಬೇರೆ ಕೇಳು, ತಗೋ.
ಅಲ್ಲ ಈಗ ನೋಡು, ಬೈಕ್ ರೊಕ್ಕ ಇಲ್ಲ ನನ್ನ ಹತ್ರ.
ಯಾವ್ದು ಇದ್ರೆ ಲವ್ ಮಾಡ್ತೀನಿ, ಇಲ್ಲ ಮಾಡಲ್ಲ ನೋಡ್ ನಾನು.
ಆಯ್ತು.
ನಡ್ಕೊಂಡ್ ಬರಕ್ ಆಗಂಗಿಲ್ಲ ನನಗ, ಮತ್ ಸಣ್ಣಗಾಗ್ಬಿಡ್ತೀನಿ ನಾನು ನಡ್ಕೊಂಡ್ ಬಂದ್ರ.
ಹಲೋ ಅಣ್ಣ.
ಹಾಂ, ಹಲೋ, ಯಾರು?
ಅದೇ ಅಣ್ಣ ವೆಂಕಟೇಶ್ ಅಣ್ಣ.
ಹಾಂ, ಏನಾಯ್ತು ಅಲ್ಲೇ?
ಅದೇ ಅಣ್ಣ, ನಿಮ್ಮ ಹತ್ರ ಗಾಡಿ ಐತೆ ಅಂದಿದ್ರಲ್ಲಣ್ಣ, ಅದೇ ಬೇಕಾಗಿತ್ತಣ್ಣ, ಕೊಡ್ತೀರಣ್ಣ?
ಹಾಂ. ಹಾಂ, ಯಾವ ಬರ್ತಿ?
ಹಾಂ, ಯಾವಾಗ ಬರಲಣ್ಣ?
ನೀ ಹೇಳೋಲ್ಲ, ಯಾವ ಬರ್ತಿ ಪಟ್ನಿ ಹೇಳ.
ಈ ಸತ್ ಬಂದ್ಬಿಡ್ತೀನಣ್ಣ, ಒಂದು ಅರ್ಧ ತಾಸು ಬಿಟ್ಟು.
ಸದ್ಯ ಬರ್ತಿ?
ಹಾಂ ಅಣ್ಣ.
ಹಾಂ, ದೌಡ ಬಾ.
ಯಾಕಣ್ಣ?
ಏ, ನಂಗೆ ಸ್ವಲ್ಪ ಹೊರಗೆ ಹೋಗು, ಹೊರಗೆ ಕೆಲಸ ನಾನು ಹೋಗ್ಬೇಕು, ಸ್ವಲ್ಪ ದೌಡ ಬಂದು ಅದೇನು ಬಾರ್ ಬಗೆಹರ್ಸ್ಕೊಂಡು ಹೋಗ್ಬಾ.
ಹಾಂ ಅಣ್ಣ, ಆಯ್ತು ಅಣ್ಣ, ಚಲೋ ಐತಿಲ್ಲ ಗಾಡಿ?
ಏ, ನೋಡ್ರ ನೋಡಬಾರೋ ಅಲ್ಲೇ ಮೊದಲ.
ಹಾಂ ಆಯ್ತು ಸರ್ ಅಣ್ಣ, ಬರ್ತೀನಿ ತಗೋಣ.
ಹಾಂ.
ಸರ್ ಇಡ್ಲಾ ಅಣ್ಣ?
ಹಾಂ, ಇಡು.
ಹಾಂ ಅಣ್ಣ. ಈಗ ತಗೋ, ಅದು ನಂಬರ್ ಡಿಲೀಟ್ ಮಾಡೋದು. ಹಾಂ, ಅದೇ ನಮ್ಮದು ಇವಂದದ ಅಣ್ಣಂದದ.
ಯಾಕ?
ಹಾಂ, ಅದ್ರ ಸಂದ ಬೈಕ ಹೇಳಿನಿ, ತೊಗೊಂಬಂದು ಬಿಡ್ತೀನಿ.
ಹಾ ಸರಿ ಆಯ್ತು, ಬೈಕ್ ತಗೊಂಬಾ, ನಮ್ಮ ಮನೆಗೆ ಹೋಗ್ತೀನಿ ನೋಡು.
ಅಲ್ಲ ಕುಂದ್ರು ಮಾತಾಡಮ್ಮ.
ಏನಂಗ್ ಕೆಲ್ಸ ಅದ, ನಮ್ಮ ಮನೆಗೆ ಹೋಗ್ತೀನಿ, ನಿನ್ ಜೋಡಿ ಏನ್ ಕುಂದ್ರುದು?
ಅಕ್ಕ ಯಾಕ ಸಿಟಿಯರ್ ಹೊಂಟಾಳ, ಏನಾಗೈತೋ ನಡಿ ನಾವು ಹೋಗು. ಯಾಕೋ ದೋಸ್ತ ಹಿಂಗೆ ಕೂತಿ? ದೋಸ್ತ ಹಿಂಗೆ ಕೂತಿ?
ಹಾಂ, ಏನಿಲ್ಲಪ್ಪ, ಆಕಿ ಬಂದು ಮಾತಾಡ್ಸಾಕತ್ತೀನಿ, ಒಟ್ಟ ಮಾತಾಡಕತ್ತೇ ಇರಲ್ಲ.
ಹ್ಞೂ, ಏನ್ ಬೈದೇನ ಅಕ್ಕಗ?
ಎಲ್ಲಿದ್ ಬೈತಿ?
ಹ್ಞೂ ಹ್ಞೂ ಹ್ಞೂ
ಮಾತಾಡ್ಸ್ತೀನಿ, ಮಾತಾಡಣಿ. ಯಾಕತ್ ನಾ ಕೇಳಿದ್ರೆ ತಿಕೋ, ಬೈಕ್ ಬೇಕತ್ತಕಿ.
ಹ್ಞೂ ಹ್ಞೂ ಅವ್ನು ಬೈಕ್ ತರಕ್ಕಾಗಲ್ಲ ಅಲ್ಲೇ ನಿನಗೆ.
ಬೈಕ್ ಎಲ್ಲಿ ತಂದು ಕೊಡ್ಲಿ? ಹಾಂ, ರೊಕ್ಕ ಏನು ಮ್ಯಾಲಿಂದ ಬಿದ್ದವೇನು?
ಅಟ್ಟೆ ಅವನು ಎಲ್ಲ ತೋತಿ, ಅವನು ಅವ್ನು ಬೈಕ್ ತೊಳಕ್ಕಾಗಲ್ತಿಲ್ಲೇ.
ಹಾಂ, ಬೈಕ್ ಏನು 10-20 ರೂಪಾಯಿದಾಗ ಬರ್ತಾವನು ಬೈಕ್ ಏನಪ್ಪ?
ಹ್ಞೂ, ಸೆಕೆಂಡ್ ಇಯರ್ ತೋ ಒಂದು ಹೊಸದೇನು ಬೇಡ.
ಅದೇ ಹೇಳಿನೊಬ್ಬ ಅಣ್ಣಗೆ ಫೋನ್ ಹಚ್ಚಿ ಹೇಳಿನಿ, ಅವ್ನ್ದು ಐತಿ ಬೈಕ ಅಂತಂದು ಕೊಡೋ, ಮತ್ತೆ ತೊಗೊಂಡಿಡ ಅದ್ರಾಗ
ಹ್ಞೂ ಹ್ಞೂ ನಡಿ ಹಂಗಾರ ಹೋಗುಮ.
ಅವನ್ ತಾಕ.
ಹ್ಞೂ, ಸಂಡಾಸ್ಕಲೆ
ನೀ ಬಾಟ್ಲಿ ಹಿಡ್ಕೊಂಬಂದಿ? ಓ ಬರೇ ಇದೆ ನೋಡಿ, ಬಾ ಬಾ.
ಬಾ.
ಬಾರ್ಲೆ ಬಡ ಬಾ.
ಏ ದೋಸ್ತ, ಇದು ಹಿಡ್ಕೋರ ಸ್ವಲ್ಪ.
ಎದಕ್ಕೆ ಬಾಟ್ಲಿ?
ಮುಂದ್ ತಡಸ್ಕೋಬೇಕ.
ಹೋಗೋ ಮಾರ್ಯ, ಬರೇ ಹೇಳೋದಾಯ್ತಲ್ಲ ನಿಂದು.
ಏನು ನಾನು ಹುಡ್ಕ ಹೇಳ್ತೀನಿ.
ಏ ಬಾರ್ಲೆ, ಹೊಲಸ ಏನು ಅಡಿಸಿ ಮಗದೇವಲ್ಲ ನೀ.
ಏ ಏನು ಹೊಲ?
ಅಲ್ಲಿ ಎಲ್ರ ಮನೆಗೆ ಹೇತ್ ಬರೋಕಿಲ್ಲ.
ಏ ಮನೆಯಲ್ಲಿ ಒಂದೊಂದು ದಾರ ಬತ್ತ ಏನ್ ಮಾಡುದು?
ಆ ಮನ್ಯಾಗ ಕೂತ್ ಬರೋಪ್ಪ ಸ್ವಚ್ಛಗ.
ಏ ಬಾರುಲೆ, ನಮ್ಮಲ್ಲಿ ಇದ್ರ ಬಗ್ಗೆ ಭಾಳ ನಿನಗೆ ಯೋಗ್ಯತೆ ಇಲ್ಲ ಇದ್ರ ಬಗ್ಗೆ ನಿನಗ.
ಕಾಲನ್ ಮೆಟ್ಟದ್ದು ಹರಿಯ ಹೊಡಿತೀವಿ ಹಡಿಸಿ ಮಗ ನೀನು.
ಯಾಕ?
ಬರೇ ಸಂಡಸ್ಗೆ ಬರ್ತಲ್ಲ ನನ್ನ ಹತ್ರ ಬರಾಗ.
ನಮ್ಮಲ್ಲಿ 10 ರೂಪಾಯಿ ಇರ್ಲಿಕ್ಕ 10 ರೂಪಾಯಿ ತಂಡಸ್ಗಳಿಗೆ ಇರ್ತಾವ ಗೊತ್ತೇನು?
ಹಾ, ಗುಳಿಗೆ ನುಂಗಿ ಬಿಡೋಕಿಲ್ಲ ಒಮ್ಮಲ್ಲಿಗೆ.
ಏ ಆಮೇಲೆ ನಂಗೆ ಮತ್ತೆ ಇರಟ್ ಹೇಳ್ತೈತಲೆ.
ನೀನು ಕರ್ಕೊಂಡು ಸಂಡಸ್ ಕುಣಿಸ್ಬಿಡ, ಕಾಲ್ ಮಾಡ್ತಾರ ಮಗ ನನಗೆ.
ಹೊಡ್ಕೋಬೇಕು.
ಏನ್ ಮಾತಾಡ್ತೀವಲ್ಲ ನೀ?
ದೋಸ್ತ, ಒಂದೇ ನಿಮಿಷ ನಿಂದ್ರು, ಹೋಗಿ ಬರ್ತೀನಿ.
ಎಲ್ಲಿಗೆ ಹೋಗ್ಬಾರ?
ತಂಡಸ್ಕ.
ಜಲ್ದಿ ಹೋಗ್ಬಾ, ಜಲ್ದಿ ಬರ್ಲಿ.
ಏ ತಡೆ, ಹೋಗಿ ಬರ್ತೀನಿ. ಹಾ. ಬರ್ತೈತಿ ನಾನು ಎಷ್ಟೊತ್ತನ ಇದು ತಂಡಸ. ಅವನು ನಾನೇ ತಿನ್ ಕೇಳಕತ್ತೆ, ಅದೇ ಬರಲ್ಲ ಐತೆ ಒಮ್ಮರೆ. ಪೋ.
ಏನಿಂದ ಆಯ್ತಿಲ್ಲ?
ಏ ಬಂದೆ ತಡಿಯೋಲೆ.
ಆಯ್ತಾ?
ಥೂ.
ಆಯ್ತಿಲ್ಲ?
ಹ್ಞೂ ಆಯ್ತಲೇ.
ಎಷ್ಟಾತು ಅದು?
ಇವನು ಹೇಳಕ್ ಬಿಡಲ್ಲೇನು ಒಲೆ?
ಹೇಳಕ್ ನನ್ನ ಜೊತೆ ಬಂದಾಗ ಹೇಳೋದಿದ್ದು.
ಏ ನೀ ಎಷ್ಟೊತ್ತನ ಮಾಡ್ತೀನಿ? ನಾನು ಹಿಂಗೆ ಮಾಡ್ತೀನಿ ನಿನಗ.
ನಾ ಎಲ್ಲಿ ಹೇಳ್ತೀನಿ?
ಹ್ಞೂ.
ನಡಿ ನಡಿ, ಮೊದ್ಲು ಪಟಾಟ ಹಡ್ಸಿ ಮಗನೇ.
ಬಾ. ದೋಸ್ತ, ಚಪ್ಪಲ್ ಎಲ್ಲಿ ತಂದೆ ಒಲೆ?
ಓ. ಏ ಚಪ್ಪಲ ನಮ್ಮೂರ್ ಸಂತ್ಯಾಗ ಬರ್ರದವ್ರೇ ಅವು.
ಹ್ಞೂ. ನಿಮ್ಮ ಮೂರು ಸಂತ್ಯಾಗ ಹೇಳ್ ತುಳ್ದೆ ಒಲೆ ಹಿಂದೆ.
ಎಲ್ಲಿ ಹೇಳ್ಬೇಕಿಲ್ಲ ಮಗನೇ.
ಅಲ್ಲಿ ಹಿಂದೆ. ಆಯ್ತು ಬಾರೋ ಮರ. ದೋಸ್ತ, ಏ ಬಾರೋಲೆ.
ತೊಳ್ಕೊಂಬರ್ತೀನಿ ಸ್ವಲ್ಪ ಹೋಗಿ. ಅಲ್ಲ ತೊಳ್ಕೊಂಬರ್ತೀನಿ.
ಏ ನೀನು ಅವನು.
ಅವನು ಹೇಳ್ಬೇಕಿಲ್ಲ ಮೊದ್ಲೇ ಹಡಿಸಿ ಮಗನೇ.
ಏ ಎಲ್ಲಿ ಬಾರ. ಗಾಡಿ ಯಾವುದು?
ಮಾರಾಕತ್ತ ನೋಡಿ. ಹಾ, ಮಸ್ತ್ ಗಾಡಿ ಅದಲ್ಲಿ, ಫಸ್ಟ್ ಕ್ಲಾಸ್ ಗಾಡಿ ಅದ, ಹೊಸ ಗಾಡಿ.
ಯಾಕದು? ಹ್ಞೂ ಹ್ಞೂ.
ಅವ್ರು ಹೊಸದಲ್ಲ, 2 ತಿಂಗಳು ಹಳಿದು, ಸೆಕೆಂಡ್ ಹ್ಯಾಂಡ್.
ಹಾ ಹೌದಾ?
ಹಾ ಮತ್ತ
ಮತ್ತೆ ಹೊಸ ಹೇಳ್ತಲ್ಲ ಒಲೆ.
ಏ ಹೊಸದ ಮಂದಿ ಗೊತ್ತಕ್ಕ, ಮಂದಿ ಹೊಸದ ಅಂದ್ಬಿಡ್ದಪ್ಪ.
ಸೆಕೆಂಡ್ ಹ್ಯಾಂಡ. ಹ್ಞೂ ಹ್ಞೂ.
ಅಲ್ಲ ಬಾ, ಈಗ ಯಾವನ ಚಪ್ಪಲ್ ಬಿಟ್ಟಾಗ ನೋಡು.
ಮತ್ತೆ ತುಳಿತಲ್ಲ ಒಲೆ. ಆ ಕಡೆ ಹೋಗಾಟ.
ಹಡ್ಸಿ ಮಗ. ಅಲ್ಲ ಪಾಪ ರಾಡೆ ತುಳಿದಿ ಬಾವ ಅಂತೀನ.
ಹ್ಞೂ ಹ್ಞೂ. ನೀ ಹೇಳ್ ತುಳಿದಲ್ಲಪ್ಪ.
ಯಾರು ಅದನ್ನ ಹೇಳ್ಬೇಡು ಒಣ ಎಲ್ಲ ಎಲ್ಲರಿಗಿನ್ನ.
ನೀನು ಹೇಳ್ತೀನಿ ಬಾ.
ಹಡ್ಸಿ ಮಗನೇ ಬಾ ಬಡಾಡ ಬಾ.
ಹೆಂಗೆ ಹೇಳ್ತೀನಿ ನೋಡಿ ನೀನು. ಹ್ಞೂ.
ಮದುವೆ ಆಗಿ ನಾಲ್ಕೇ ನಾಲ್ಕು ದಿನದಾಗ ಹೆಂಡತಿ ಕಲ್ಲೆ ಸೇರ್ಕೊಂಡ್ಬಿಟ್ಲು. ಥಂಡಿ, ಇಂಥ ಥಂಡ್ಯಾಗ ಎಲ್ಲರೂ ಹೆಂಡ್ರಿ ಬಿಡ್ತಾರ, ನನಗೇನೂ ಇಲ್ಲ. ಥಂಡ್ಯಾಗ ಒಬ್ಬನೇ ಬಿದ್ದೀನಿ. ಆ ವೆಂಕಟೇಶ್ ಒಬ್ಬವ ಗಾಡಿ ಹೋಯ್ತನೇ ಅದ ಬಂದು ಗಾಡಿ ಬೇಕತ್ತಿದ್ದ. ಏನು ಗಾಡಿ ಒಯ್ಯಕ್ಕೆ ಯಾಕೆ ಬರಲಿಲ್ಲ ಅವ? ಏನು ಮಾಡೋದನಪ್ಪ ಅವ? ಏನು ಕಾಯ್ದು ಕಾಯ್ದು ಸಾಕಾಗೈತಿ, ಯಾವಾಗ ಬರ್ತಾನೆ ಯಾರಿಗೆ ಗೊತ್ತು. ಏನು ಬಂದ್ರೆ ಬಂದಿದ್ದ, ಒಯ್ದ್ರ ಒಯ್ದ, ಇಲ್ಲಿಕಂದ್ರೆ ಬಿಡು, ನನ್ನ ಗಾಡಿ ನನ್ನ ತಲೆ ಬೀಳ್ತೈತಿ. ಬೇಕಾದ್ರೆ ಬಂದು ಒಯ್ಯಲಕ್ಕ, ಸಾಕಾರೆ ಬಿಡಲಕ್ಕ. ಗಾಡಿ ನಾನು ಹೊತ್ಕೊಂಡಿದ್ದೀನಿ ನಾನು, ಬಿದ್ರೆ ಬಿಡಲ್ಲಕ್ಕ ಬಿಡಲ್ಲೇ, ತನಗೆ ಬೇಕಾದ ಗಾಡಿ ಬಂದು ಒಯ್ಯಲಕ್ಕ. ಬರ್ಲಿ ಬಿಡು.
ಚಸ್ಮಾ ತೆಗಿ ಅಲ್ಲೇ ಕತ್ತಲ ಬಿದ್ದಿ.
ಎದಕ್ಕೇನಾಗುತ್ತ?
ತೆಗಿ.
ಹೌದಲ್ಲಿ, ಫುಲ್ ಕತ್ಲಾಗಿರ್ಪದು ಕಾಣಲಾಗ್ಯದ.
ಮನಿ
ಆಗ ಫುಲ್ ಕಲರ್ ಕೊಟ್ಬಿಟ್ಟಂದ್ರೆ ಪ್ರಿಂಟ್ಗ.
ನೋಡಲ್ಲಿ ಯಾಪರಿ ಐತದು.
ಅದಕ್ಕೆಲ್ಲ ಅದನ್ನ ಎಷ್ಟು ಕತ್ಲಾಗೈತೆ, ಎಷ್ಟು ಬೆಳಕದಲ್ಲಿ.
ನೋಡಲ್ಲಿ ಕಣ್ ತೆಗೆದು.
ಅದೇ ಅದೇ ಬಾ ಬಾ.
ಇದೇನ್ ಲೇ ದೋಸ್ತ ಮನಿ?
ಟಕಳೆ ಟಕಳೆ,
ಯಾಕೋ
ಹೋರಿ ಹೋರಿ ಮಕ್ಕಳ, ಕಾಲ್ ಮಾರ್ಲೆ ಹೊಡಿತೇವೆ ನಾವು ನಿಮಗ.
ಕಲ್ಯಾಣ ಕಲ್ತಲ್ಲ ಬರ್ತೀನಿ ನಾವು ತಲೆ.
ಯಾವ ಒಲೆ ಯಾವವ ಹಡಿಸಿ ಮಗ ನನಗ ಟಕಳೆ ಆತನ, ಕೊಯ್ದೇ ಬಿಡ್ತೀನಿ. ಬರ್ತೀನಿ ತಡಿ ಮಗನ.
ಸಿಕ್ನಾಲೇವ?
ಇಲ್ಲ ಶಕ್ರ ಮನ್ಸಿ ಹೊಡಿತಿದ್ದೆ, ಕಲ್ ತಂದು ಹಾಡ್ತಿದ್ದೆ.
ಯಾವ ಮಗ ಟಕಳೆ ಅಂದವ ಯಾವ?
ಅವ ಯಾರ ಅಂದ್ರಪ್ಪ ನೀನ? ಅದೇ ಬೈಕ್ ತೊಗೊಳಕ್ ಬಂದಿಲ್ಲ.
ಬೈಕ್ ತೊಗೊಳಕ್ ಬಂದಿ, ಟಕಳೆ ಅಂದವ ಯಾವ?
ಹಾ, ಏ ನಾ ಟಕಳ ಅಂದಿಲ್ಲಪ್ಪ ನಿನಗೆ.
ಮತ್ ಯಾವ ಅಂದ?
ಈಗ ಇನ್ನೇ ಬಂದು ದುಡ್ಡು ನೋಡು.
ನೀ ಅಂದಿಲ್ಲ
ಇಲ್ಲ
ಏ ನಾಂದಿಲ್ಲ ನಾಂದಿಲ್ಲ ನಾಂದಿನ
ಇಲ್ಲ,
ಅಂದು
ಏನ ಒಂದಿಲ್ವಾ?
ಒಂದ್ ಹುಡುಗ ಬಂದಿತ್ರಿ,
ಯಾವ ಎಲ್ಲಿ ಎಲ್ಲಿ ಓಡೋದವ?
ಇನ್ನೇ ಓಡದ ಬೆನ್ನ ಹತ್ತಿದ್ನಿವ.
ಕಲ್ ತಂದು ಹೇಳಿದ್ದೆ ಯಾರು ಸಿಗ್ಲಿಲ್ಲ ಅವ.
ಹಾ, ಏ ನಾ ನಿನಗೆ ಯಾಕನ್ಲೋಪ?
ಉಳದ್ರಿ ಉಳದ್ರಿ, ಅವಾಜ್ ಕೇಳ್ತಲ್ಲಿ ಅದಕ್ಕೆ ಬಂದೆ.
ನಾವೇ ನಾವಲ್ಲಪ್ಪ.
ಅದೇ ಸಿಕ್ಕಿದ್ರ ನಿನ್ನೂ ಇತ್ತು ಅವ್ರನ್ನೂ ಇತ್ತು ಗತಿ. ಇವತ್ತು ಅತ್ತಗಡಿನ ಮಾಡ್ತಿದ್ದೆ.
ನನಗೇನಿಲ್ಲಲ್ರಿ, ನನಗೇನಿಲ್ಲಲ್ರಿ.
ಹಾ, ನಿನಗ ಅಂದಿದ್ರೆ ಬಿಡ್ತಿದ್ದಿಲ್ಲ ಏನ?
ಅದು ಗಾಡಿ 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 ಬಾ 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 ಬಾ.
ನಡಿ ಒಳ ನಡಿ, ಗಾಡಿ ನೋಡಕ್ ಬಂದು ಟಕಳೆ ಪಕಳೆ ಅನ್ಕೋತ ಹೋಗೋಗ್ ನಿಂದ್ರವ್ರಲ್ಲಿ.
ಅದು ಅಣ್ಣ ಗಾಡಿ ತೋರಿಸ್ಬಿಡಿ ಓಕೆ.
ಗಾಡಿ ಏನ್ ತೋರಿಸ್ತಿ ಗಾಡಿ? ಮಬ್ಬ ಹಡಿಸಿ ಮಗ ಸಿಕ್ಕಿದ್ರ ಅವನ್ನ ಪೀಸ್ ಪೀಸೇ ಮಾಡ್ತಿದ್ದ. ಟಕಳೆ ಅಂದ್ ಓಡ್ರಿಗ ನಾವ ಏನ?
ನಾವು ಓಡೋಗ್ಬಿಟ್ಟೆ ದಬಾಶಿ.
ಅದೇ ಓಡ್ ಹೋನತ್ತೆ ನೀವು ಬಚಾವಾದ್ರಿ. ಅವ ಸಿಕ್ಕಿದ್ದಂದ್ರೆ ನಿಮ್ದು ಇತ್ತು ಅವ್ರದ್ದು ಇತ್ತು. ಯಾಕೋ?
ಹಾಂ ರೀ, ಕಲ್ ತಂದು ಹೊಡ್ಯಾಕ ನಿಂತಿದ್ದೆ ರೀ, ಸಿಗ್ಲಿಲ್ರಿ ಅವ.
ಹಾ, ಅದೇ ನಾನು ನೋಡ್ಲಿಲ್ಲಲ್ಲ, ಕಲ್ತೊಂದು ಹೊಡಿಯೋದು ನೋಡ್ಲಿಲ್ಲ, ಓಡ್ ಹೋಗೋದು ನೋಡ್ಲಿಲ್ಲ.
ಅಣ್ಣ ಬಿಡ್ರಿ, ಅದೇ ಗಾಡಿ ತೋರಿಸ್ಬಿಟ್ರಲ್ಲ.
ಗಾಡಿ ತೋರಿಸ್ತೀನಿ, ಒಂದೆರಡು ಗ್ಲಾಸ್ ಹಾಲು ತೊಗೊಂಬರ್ತೀನಿ. ಫಸ್ಟ್ ಹಾಲು ಕೊಡ್ರಿ. ಏನು ಯಾಕಂದ್ರೆ ನಮ್ಮ ಮನೆಗೆ ಬಂದೆ ಅತಿಥಿಗಳಿಗೆ ಮೊದಲು ಹಾಲು ಕುಡಿಸ್ತೇವೆ, ಹೊಟ್ಟೆ
ಹಾಲ ಅಣ್ಣ? ಆಯ್ತು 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 ಆಯ್ತು.
ಹ್ಞೂ ರೀ,
ತಂಪಾಗ್ಲಿ.
ಹಾಂ ಅಣ್ಣ, ಹಾಂ
ಏನ ಹಾಲು ಕುಡಿತೀನಿ.
ಎಮ್ಮೆ ಅಲ್ರಿ, ಹಾಕಲಲ್ರಿ
ಅಯ್ಯಯ್ಯೋ, ಎಮ್ಮೆ ಇಲ್ಲ ಆಕಳಿಲ್ಲ ಹೋಯಪ್ಪ.
ಮತ್ತೆ ರೀ.
ಪ್ಯೂರ್ ನಂದಿನಿ ಪಾಕೆಟ್ ಹಾಲ, ಪಾಕೆಟ್ ಹಾಲ. ಹಾ, ಅವೇ ಕೊಡ್ತಾರ.
ಇಲ್ತ ಆಯ್ತಾ.
ಹಾ
ತಂಬ್ರಣ್ಣ ತಂಬ್ರಿ. ಯಾವ್ರಲ್ಲ ಕಲೆ ಕುಡಿಯಮ್ಮ ಮೊದ್ಲೇ ಅಡಮುಟ್ಟು ಹಡಿಸ್ಬೇಕಾದ ನಾವ. ಸುಮ್ ಕುಡ್ದೋಳ ಬಿಡಿ ಕೈ. ಅಣ್ಣ ಹಾಲು ತಂದ್ರಿ?
ನಡಿಯತಮ್ಮ,
ಈ ಫುಲ್ ಬಿಸಿ ಅದಾವಲ್ಲ.
ಏ ಸುಡಾಕತ್ತೈತ್ರಿ, ಸುಡಾಕತ್ತೈತ್ರಿ
ಫುಲ್ ಬಿಸಿ ಅದಾವ.
ಸೊಕ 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 ಸೊಲೆ.
ಹಾ, ಹಾರ್ಲಿಕ್ಸ ಬೋರ್ಮಿಟ ಏನೂ ಇಲ್ಲ, ಪ್ಯೂವರ್ ನಂದಿನಿ ಹಾಲು ಅದಾವ.
ಬಿಡು. ಬೋರ್ಮೆಂಟ್ ಹಾಕ್ಬೇಕಿಲ್ರಿ ಸ್ವಲ್ಪ.
ನಂದಿನಿ ಹಾಲ, ಹಾರ್ಲಿಕ್ಸ ಬೋರ್ಮಿಟ ಇಲ್ಲ. ಎಲ್ಲೋ ಸಕ್ರೆ ಕಮ್ಮಿ ಐತಿ.
ಅಣ್ಣ ನೀವು ಕುಡಿದ್ರಿ?
ಹಾ, ನಮ್ದೆಲ್ಲ ಮುಂಜಾನೆ ಆಗಿರ್ತೈತಿ. ನಾವು ಕುಸ್ತಿ ಫಲವಾನ್ರಿದ್ದಂಗೆ ಇದೇವ್ ನಾವು.
Thanks ಅಣ್ಣ, thanks. ಏನ್ರಿ ಅಣ್ಣ ಅದು ಕೈ ರಾಡ್ ಆದಂಗ ಇದಲ್ಲ.
ರಾಡಲ್ಲ, ಹತೋಡಿ ಹತೋಡಿ ಇದ್ದಂಗೆ ಕೈಯ.
ಯಾರಿಗಾರ ಬಿದ್ರೆ ಹಾಪ್ ಮಾಡ್ರಿ.
ಕಲಾಸಿಗೆ ಆಪ್ ಮಾಡ್ರೆ ನೋಡ್ತಿದ್ದಿ ನೀನು. ಓಡ್ ಹೋದ್ನಲ್ಲವ ಟಕಳೆ ಅಂದ, ಅವನ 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 ಹಾಪ್ ಮಾಡ್ರೆ ನೀನು ಎದುರಿಗೆ ನೋಡ್ತಿದ್ದಿ. ನಾ ಯಾರನ್ನ ತೋರಿಸ್ತಿದ್ದೆ.
ಆಯ್ತ್ರಣ್ಣ ಆಯ್ತು. ಹಾಲು ಸುಡತ್ತಾರಿ, ಕೂತ್ ಕುಡಿತೀರಿ ಇಲ್ಲಿ ಸುಡ್ತಾವ.
ಹಾ ಹಾ ಹಾ, ಕೊಡ್ರಿ, ಹೊತ್ತು ಕೊಡ್ರಿ.
ಬರಲಿ ಯಪ್ಪ ಉಪ್ಪಲ್ ಹಾಲಲ್ಲೇ ಫುಲ್ ಕುಡಿ ಕ್ಯಾಟ್ ಹರಮ್ ಗಾಡಿ ಅವನು ಕೈ ಏನು ರಾಡಾಗದಿಲ್ಲ ಒಂದು ಕಲಸಿ ಸುಮ್ ಗಾಡಿ ತಗೊಂಡು ಹೋಗೋಣ ಕಲದ.
ಬಿಟ್ರ ನಿನಗ. ನೀ ಸಾವ್ಕಾಸ ಹಂಗೆ ಹೋಗ್ಕೊಳ್ತಿ, ಅನ್ನಾಗ ಹೋಗ್ಕೊಳ್ತಿಲ್ಲ.
ಕುಡಿ ಕುಡಿ ಕುಡಿ. ಎಲ್ಲಿ ಕುಡಿ ಸುಡಾತದ ಸುಡಾತ.
ನಮ್ಮನ್ನ ನೋಡಕತ್ತಾನ ಅಲ್ಲಿ ಹಡಿ ಮಗ ಸಾವ್ಕಾಸ.
ಯಾರು
ಅದ್ರಾಗೆ ಮಾಡ್ಕೋತಿದ್ಯಲ್ಲ ಅವ ಅಲ್ಲಿ ಹೊಡ್ದಾನ ಒಲೆ.
ಯಾರು ನೋಡ್ಲಿ ಬಿಡು ಒಮ್ಮೆ ಸುಮ್ ಕುಡಿ. ಮತ್ತು ಒದಿತಾನೆ ಮತ್ತೆ ಅವ್ನು ಸುಮ್ ಕುಡ್ದು ಬಿಡು ಕಡ ಕಡ ಅಂತ ತಗೊಂಡು ಏನು ಮಾಡುವ?
ಅವ್ನಾಗ ಐತಿಲ್ಲ ಒಲೆ.
ಹಾಲು ಕೊಟ್ಟಲ್ಲ ಬಿಸಿ ಬಿಸಿ ಕುಡಿ, ಸುಮ್ ಕುಡಿವಲ್ಲ.
ಹಿಂಗ್ಯಾಕ ಒಲೆ? ಗಾಡಿ ಹೋಗ್ದಲೆ ಆಯ್ತಿಲ್ಲ,
ಏನು
ಹಂಗ್ಯಾಕ ಹೋಗ್ಕೊಳ್ತಿ?
ಮತ್ತೆ ನೀ ಬಾಯ ಕುಡಿಯೋಕೆ ಬಿಡಲ್ಲ.
ಇಲ್ಲೇ ಹೋಗ್ರ, ಮೈ ಮೈಗೆ ವಾಂತಿ ಮಾಡ್ಬಿಡೆ.
ನೀವು ಸೊಕ್ಕೋಸ್ತ ನೋಡಿದ್ರೆ ಕಾಲು ಮಾಡ್ತಾರೆ ಕುಂದ್ರು ಹೋಗ್ರಿ
ಹೇಳೇನು ನೀ?
ಸ್ವಲ್ಪ ಕೂತ್ ಕುಡಿ,
ಇಷ್ಟು ಹಾಲು ಚೆಲ್ಲಿದ್ ಬೈತಾನ ಹೊಡಿತೇನೆ ನೀನು ಮನ್ಸಿ.
ಸುಮ್ ಕುಡಿ ಹೋಗಿ ನಾವು.
ಏನಪ್ಪ ಇವರು? ಹಾ, ಹಡ್ಸಿ ಮಕ್ಕಳು ಊಟಕ್ಕೆ ಬಂದಾರ, ನೀನು ಮನಿ ಅವನವ್ನು ಸತ್ಯನಾಶ ಮಾಡಕ್ ಬಂದಾರ. ಏ ಆಯ್ತು ಏನ್ರೊಲೆ ನಿಮ್ದು? ಏ ಏನ್ ರೊಲೆ ಇದು?
ಏನು
ಹಾ ಹಾ, ಏ ಅಪ್ಪು, ಆ ಅಲ್ಲ ಊಟ ಗಿಟಕ್ಕೆ ಬಂದಿರ ಇದು?
ಹೇಳ್ರಿ
ಹಾ
ಇಲ್ಲ ಅದು ಹಾಲು ಚೆಲ್ತಣ.
ಏನ್ ಹಾಲು ಚೆಲ್ತಿ? ಏನ್ ಹಡಿಸಿ ಮಕ್ಕಳಪ್ಪ ಅವ್ನು ಯಾರ್ಯಾರು ಗಂಟೆ ಬೀಳ್ತಾರ ನಮ್ಮ ಮನಿ ಎಲ್ಲ ನೋಡಕ ಎಲ್ಲ ಸತ್ಯನ.
ನಂದಿನಿ ಹಾಲು ಬಾಳೆ ಇದ್ದು ನೋಡ್ರಿ ಬಾರ್ರಿ.
ಅಣ್ಣ ಮಸ್ತ್ ಹಾಲು ಮಸ್ತ್ ಇದು.
ಅಲ್ಲೇನ ಮಸ್ತ್ ಹಾಲ ಏನು
ಅಣ್ಣ ಅದು ಗಾಡಿ ತೋರಿಸ್ಬಿಡಣ. ಗಾಡಿ ನಡಿ ನಡಿ
ಯಾವ್ದಾರ ನೋಡಿ
ತಿಂದು ಬಂದಿರಲ್ಲ ಹೊಟ್ಟೆ ಕೋಳಿಗಳ ಅಲ್ಲ, ಹೊಟ್ಟೆ ಕೋಳಿ ತಿಂದರ್ಗತ್ಲೆ ಮಾಡಿ ಅವನು ಎಲ್ಲ ಬರ್ಬಾದ್ ಮಾಡ್ಬಿಟ್ರಲ್ಲ.
ಇಲ್ಲ ಗಾಡಿ ತೋರಿಸ್ ಬಾಣ.
ನಡಿ ತೋರ್ಸ ನಡಿ. ಹಾ ನೋಡಪ್ಪ ಗಾಡಿ ಹೆಂಗೈತ್ ನೋಡು, ಪದ್ದಶ್ರೀ ಗಾಡಿ ಐತ್ ನಂದು.
ಅಣ್ಣ ಗಾಡಿ
ಏನು? ಹಾ ಇದೇ ಗಾಡಿ, ಮಸ್ತ್ ಐತ್ ಗಾಡಿ.
ಗಾಡಿ ಭಾರಿ ಐತಲ್ಲಿ
ಬಾರ್ರಿ.
ಹಾ
ಇಲ್ಲಿ ಹಿಂಗ್ಯಾಕಲ್ಲ
ಅಣ್ಣ, ಇರ್ಲಿ ತಗೋಣ.
ಹಾ ನೋಡ ಮೊದಲು ನೋಡು. ಏ ಹತ್ತಿ ಬೇಡ.
ಯಾಕಣ್ಣ?
ಏ ನನ್ ಲಕ್ಷ್ಮಿ ಐತೆ ಅದು, ನೀನ್ ನಿತ್ತು ನೋಡು ಮೊದಲು, ನಿತ್ತು ನೋಡು, ವ್ಯವಹಾರ ಮಾತಾಡು. ಒಮ್ಮೆ ಅವನವ್ನು ಹತ್ತು ಕೂತ್ಕೊಳ್ಳಿ ಬಡ್ರ ಅಂತೇಳಿ ಹೋಗಕ್ ಬಂದೇನ, ನಿತ್ತು ಮಾತಾಡು.
ಅಣ್ಣ ಭಾರಿ ಗಾಡಿ ಐತೆ ನೋಡ್ರಿ.
ಹಾ ಏ ಏ ಗಾಡಿ ಗಾಡಿ ಹೊಡ್ಯಕ್ ಬರತ್ತಿಲ್ಲ ಅವಂಗ.
ಏ ಇಡು ಅದೇ ನಂಗೆ ಗೊತ್ತಿಲ್ರಿ ಅವಂದೇ ಗಾಡಿ.
ಏ ನೀ ಹೊಡಿತೇವ ಅವ ಹೊಡಿತಾನ ಗಾಡಿ?
ಏ ಅವ ಹೊಡಿತಾನ್ರಿ.
ಎಲ್ಲಿ ನೀನೇ ಹೊಡಿತೇನ ಅವ ಹಿಂದ್ ಕೊಡ್ತಾನೆ, ಯಾರಿಗೆ ಗೊತ್ತ ನೋಡ. ಅವ್ನ್ ಗಾಡಿ ಹೊಡ್ಯಕ್ ಬರ್ಲೈತಿ, ಗಾಡಿ ಹಿಡಿಯಕ್ ಬರ್ಲೈತಿ, ಗಾಡಿಯಲ್ಲಿ ಹೊಡಿತಾನವ.
ಅಣ್ಣ ನೀರು, ಅಣ್ಣ ನೀರಿನ ಟ್ಯಾಂಕ್ ಎಲ್ಲ ಇಲ್ಲಿ?
ಏನ ನೀರಿನ ಟ್ಯಾಕ, ನೀರಿನ ಟ್ಯಾಕ್ ಬರುತ್ತೆ ಏನದು? ಪೆಟ್ರೋಲ್ ಟ್ಯಾಂಕ್ ಇದು.
ಏನ್ ಒಲೆ
ಹಾ ನೋಡ ಅವ್ನ್ ಗಾಡಿ ಬರ್ದಲ್ಲ ಅವ್ನ್ ಗೊತ್ತಾಯ್ತು, ಅಲ್ಲೆಲ್ಲಿ ಬರ್ತೈತಿ.
ಇಲ್ಲ ಬರುತ್ತೆ. ಆಯ್ತು ಅಣ್ಣ ಇರಲಿ.
ಹಾ ಇರ್ಲಲ್ಲ, ಏನದ್ ಕೈಗಟ್ಟತ್ತವ? ಎಷ್ಟು ತಿಂಗಳ ತಿಂಗಳ ಎಷ್ಟು ತಂದು ಕೊಡವ?
ಇಲ್ಲ ಅಣ್ಣ ಕ್ಯಾಶ್ ಕೊಟ್ಬಿಡ್ತೀನಿ.
ಕ್ಯಾಶ್ ಕೊಡೋದಲ್ಲ, ಈಗ ಎಷ್ಟು ಕೊಡ್ತಿ?
ಇವೊಂದು ಪಾಸೆ ಕೊಡ್ತೀನಿ ಅಣ್ಣ.
ಪಾಸಿ ಕೊಡ್ತಿ ಮುಂದ ತೊಡೆ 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 ಕೊಟ್ಟು ಮುಡ್ಸವ.
ಅಣ್ಣ ಪಾಸೆ ಹಾಂ ಹಾಂ ಕೊಟ್ಟು ಹಾಂ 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 ಕೊಟ್ಟು ಹಾಂ
ತಮ್ಮ ಹೇಳ್ತೀನಿ ಕೇಳಿಲಿ, ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ಏನ, ಅರ್ಥ ಮಾಡ್ಕೋ.
ಏ ಆಯ್ತಣ್ಣ.
ನೀ ತಿಂಗಳ ತಿಂಗಳ ತಂದು ಕೊಡ್ಲಿಲ್ಲ ಏನ, ನಿನ್ನ ನಿನ್ನ
ಹಾಂ
ದೋಸ್ತ, ಹಡದ ಬಿಡ್ತಾನ ಮೊದ್ಲು ಡೇಂಜರ್ ಅದಾನ.
ನಿನ್ನ ಹಾ ಕೇಳ್ಬೋರ್ ಮಂದಿ ಏನ ತಂದು ಕೊಡ್ಲಿಲ್ಲ ಅಂದ್ರ ನೀ ಏನ್ ಉಳಿದೇ ಇಲ್ಲ ಮತ್ತೆ ಹಿಂದಗಡೆ.
ಆಯ್ತು ಅಣ್ಣ ಕೊಟ್ಬಿಡ್ತೀನಿ. ಆಯ್ತು ಆಯ್ತು ಅಣ್ಣ ಆಯ್ತು.
ಏನ ನಿಂದ್ರ ಎಲ್ಲೋಕಿ?
ಅದು ಹೋಯ್ತಣ್ಣ ಗಾಡಿ.
ಏ ತಡಿ, ಒಟ್ಟು ಕೊಕ್ಮಂಗ ಹಚ್ಚಿ ಸ್ವಲ್ಪ ಪೂಜೆ ಗೀಜೆ ಮಾಡಿ ಹೋಯ್ತೆ ಏನ್ ಹಂಗೆ ಹೋಯ್ತೆ?
ಆಯ್ತು ನಾ ತಮ್ಮಣ್ಣ.
ಎಲ್ಲಿ ಬುರ್ಸ್ ಮಕ್ಕಳೇ ಇವ ತಂದು ಕೊಡ್ತೀನಿ ತಡಿ ಅಂತ ಹೇಳ.
ಉಪ್ಪ ಹಂಗಾರ ಇವ್ರ
ತಮ್ಮ
ಏನ್ಲೇ ಇವ್ರ ಪೂಜೆ ಮಾಡ್ಕೊಡಕತ್ತಾರ?
ಆದ್ರೂ ಗಾಡಿ ಭಾರಿ ನೋಡ್ಲಿ.
ನಿನಗ ನಿಮ್ಮ ಹುಡುಗಿ ಭಾರಿ ಸೆಟ್ ಆಕತ್ಲೆ.
ಮತ್ತಕಿ ಗಾಡಿ ಸಲಂದ ಜಾತಿ ಇದೆ ನೋಡಿಲ್ಲ, ಬರಬ್ರ ಐತ್ ನೋಡಿ ಗಾಡಿ.
ಅಯ್ಯಪ್ಪ. ಹ್ಮ್. ಏ ಟಕಳೆ ಟಕಳೆ
ಈ ಮಗ ಹೊಳೆ ಮೇಲೆ ಟಕಲೆ.
ಏ ಯಾವ ಒಲಿ ಅವ ಗುಮ್ಮನ್ಯಾರ ಮಗ ಯಾವ ಟಕಳೆ ಅಂದ ಯಾವ?
ಅದೇ ಅಣ್ಣ, ಮತ್ತ ಹುಡುಗ ಬಂದಿದ್ದ.
ಏ ಹುಡುಗ ಬಂದಿದ್ದ ನಿನಗೇನಾಗುತ್ತೆ ತೊಲೆ ನೋಡಕ? ನಾನು ಟಕಳೆ ಟಕಳೆ ಅನಿಸ್ತೀರ?
ಏ ಇಲ್ಲ ಅಣ್ಣ, ಹುಡುಗ ಬಂದಿದ್ದ.
ಬಾರಿ ಮಕ್ಕಳೇ ನೀವು ಏನ ಪೂಜಾ ಇರ್ಲಿ ನನ್ನ ಗಾಡಿ ಇರ್ಲಿ, ಇವನು ಒಯ್ದು ಮುಟ್ಟಿಸ್ತೀನಿ, ಅವ್ನು ತೋರ ಮಟ್ಟ.
ಏ ಅಣ್ಣ ಅಣ್ಣ, ಏ ಅಣ್ಣ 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 ಅಣ್ಣ, ಹೆದ್ ನಾಳೆ ಅಣ್ಣ, ಹುಡುಗ ಬಂದಿದ್ದ ಅಣ್ಣ, ಹುಡುಗ ಬಂದಿದ್ದ.
ನಡೀಲಿ ನಡಿ. ಏ ಬಿಡುದಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಟಕಳೆ ಅನಿಸ್ತೀರ?
ಏ ಇಲ್ಲ ಅಣ್ಣ, ಏ ನಾವ್ಯಾಕಂತೀವಣ್ಣ ನಿಮಗೆ,
ಹಾ
ಆ ಹುಡುಗ್ರಿ
ಹುಡುಗ ಬಂದಿದ್ದ.
ಅಲ್ಲ ಕಿಸ್ಬಾಯಿ ಮಕ್ಕಳೇ, ನಾವು ನೀವೇನೋ ಗಂಡಸರಿದ್ರು ಅಲ್ಲೇ ನಾವು ಟಕ್ಲೆ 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 ಎಟ್ಟ ಟಕ್ಲೆ ಟಕ್ಲೆ ಅನ್ನೋದು.
ಚಂತಾಗ.
ಏ ಇಲ್ಲ ಅಣ್ಣ, ಪೂಜೆ ಮಾಡೋಣ ಹೊಕ್ಕಿ ಪಟ್ಟಂತ.
ಅಲ್ಲಿ ಪೂಜೆ ಮಾಡ್ತೀವಿ ಕಿಸ್ಬಾಯಿ, ಟಕ್ಲೆ ಅಂದ್ ಬಿಡ್ತೀನಿ ಏನ ಟಕ್ಲೆ ಟಕ್ಲೆ ಅಂದ್ ಓಡ್ ಹೊಕ್ಕನತ್ತ.
ಇಲ್ಲ
ನೀವೇ ಇಬ್ಬರು ಕಿತಾಪತಿ ಮಾಡತ್ತೀರಿ, ನನಗೆ ಗೊತ್ತಾಗಲ್ಲ.
ಏ ಇಲ್ರಿ,
ಏ ಇಲ್ಲ ಅಣ್ಣ, ನಾವೇನ್ ಮಾಡಿಲ್ಲ ಅಣ್ಣ, ನಾವು ಮಾಡಿಲ್ಲ, ನಾವು ಮಾಡಿಲ್ಲ.
ಏಯ್ ಬಿಡ್ಪುಟ್ಟೆ ನೀನು ಬಿಡಬಾರ್ದು, ಬಿಟ್ಟೆ ಅದ ನೋಡು.
ಮಾಡೋಣ, ಮಾಡು ಪಟ್ಟ ಮಾಡು.
ಗಾಡಿ ತೋರ್ಲೆ ಹೋಗ್ಬಾರುಲೆ.
ಹಾ ಹೊಕ್ಕನತ್ತ ಅಲ್ಲಿ ಹೊಕ್ಕಿ. ಏ ಏ ತಳಗಲಿ, ಏ ತಳಗಲಿ ಅವಳಿ, ಏ ಕಿಸ್ಬಾಯಿ ತಳಗಲಿ, ಜಳಕ ಇದು ಮಾಡಿ ಬಂದಿಲ್ಲ, ಜಳಕ ಮಾಡಿ ಬಂದಿಲ್ಲ, ಇಳಿ ಮೊದಲು ಪೂಜೆ ಆಗುತ್ತ ನಾನು ಗಾಡಿಲಿ ಕೊಡು.
ಏ ಇಲ್ಲ ಅಣ್ಣ, ಮಾಡ್ಬಿಡಣ್ಣ, ಮಾಡು. ಏ ಇಲ್ಲ ಅಣ್ಣ, ಮಾಡು. ಇಲ್ಲ ಅಣ್ಣ, ಮಾಡ್ಬಿಡು. ಏ ಇಲ್ಲ ಅಣ್ಣ, ಅಣ್ಣ ಮಾಡ್ಬೇಡ. ಮಾಡಿ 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 ನಾನು. ಇಲ್ಲ ಅಣ್ಣ, ಇರ್ಲಿ ಮಾಡ್ಬಿಡು. ರೊಕ್ಕ ಕೊಟ್ಟು ಮಾಡೋಣ, ಮಾಡು ಮಾಡಿ ಪಟ್ಟ ಮಾಡ್ತೀವಿ.
ಏ ಮಾಡ್ರಿ ಜಲ್ದಿ.
ಮಾತಿಗೊಮ್ಮೆ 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 ಮಂಗಲ್ಯಂ ತಂತು ನಾನೇನ.
ಆಯ್ತು ಆಯ್ತು ಅಣ್ಣ, ಮಾಡೋಣ ಮಾಡ.
ಮದ್ವೆ ಮಾಡಕತ್ತಾರಲ್ಲೇ, ಮದ್ವೆ ಮಾಡಕತ್ತೀರಿ?
ಆ ಮದುವೆ ಮಾಡ್ದಂಗ ಈ ಗಾಡಿ ಅವ್ನ್ ಗಂಟ ಹಾಕತ್ತೀನಿ. ಏನ ಈ ಗಾಡಿ ನೀನು ಕೊಟ್ರ ನೀನು ಇದ್ರ ಜೋಡಿ ಹೆಂಗ್ ಸಂಸಾರ ಮಾಡ್ತಿ ಮಾಡು.
ಯಪ್ಪ
ತಿಂಗಳ ತಿಂಗಳ ಎಲ್ಲಾರ ನೆವ ಹುಡ್ಕೊಂಡು ಬಂದಿ ನಿನ್ನ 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 ಸಣ್ಣ ಪೀಸ್ ಪೀಸ ಮಾಡ್ಬಿಡ್ತೀನಿ. ನನ್ನ ರೊಕ್ಕ ನನ್ ತಿಂಗಳ ತಿಂಗಳ ಬರ್ಬೇಕು.
ಆಯ್ತು ಆಯ್ತು, ಮಾಡೋಣ ಮಾಡ.
ಹಗಲೇ ಮಗಲೇ ಹಗಲೇ ಉಲೆ ಟಕಳ್ಯಾ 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 ಅಂತ ಏನು ಆ ನಿಮ್ಮ ಆಟ ಹಚ್ಚಿರಣ?
ಸಾವಿರಿ.
ಹಾ ಚಾವಿ ಐತ್ ನೋಡ, ಅದಕ್ಕೆ ಬಡ್ದಿ ನೋಡ. ಏನ
ಆಯ್ತು.
ಆಯ್ತು ಆಯ್ತು ತಗೋಣ, ಬರ್ತೀವಣ್ಣ.
ಹುಷಾರಿಂದ ಹೋಗ್ಬರ್ರಿ. ಹಾ ಒಂದೇ ಒಂದ್ ತಿಂಗಳ ಟೈಮ ಏನ ತಂದು ಕೊಟ್ಟಿ ಉಳಿತಿ ಇಲ್ಲಿ ಕಂದ್ ನೋಡಿ ನಿಮ್ನ.
ಆಯ್ತಣ್ಣ, ಆಯ್ತು ಆಯ್ತಣ್ಣ. ಅಣ್ಣ ಸ್ವಲ್ಪ ವಾತಿ ಬಿಡೋಣ ಆತತ್ತ ಬಾ ಅಣ್ಣ, ಸ್ವಲ್ಪ ವಾತಿ ಬಿಡೋಣ.
ನಾನೇ ಒತ್ಲ್ಯಾ?
ನಿಮ್ ಬಾಡಿ ಐತ್ರಿ, ಬಾರಿ ಐತ್ರಿ.
ಏ ಅಪ್ಪ ಎಲ್ಲಿದ್ ಬಂದ್ರಿ ಓ ಮಾರ್ಯ ನೀವು ಇಬ್ರು?
ಮಾಡ, ವಾತಿ ವಾತಿ ಬಿಡೋಣ,
ಹಾ ವಿಚಿತ್ರ ಗಂಟು ಬಿದ್ರಲ್ಲ, ಹಿಡ್ಕೊಲ್ಲ ಗ್ಲಾಸ.
ಬರ್ರಿ. ಹೋದ್ರಿ ಗ್ಲಾಸ್ ಅಂದ್ರೆ
ಹಾ ಹಾ ತಗೋಯಪ್ಪ.
ನೋಡಿ.
ವಾತಣ್ಣ.
ಗಾಡಿ ಒಯ್ದು ಬರೋಬ್ಬರ ಒಂದು ತಿಂಗಳಾಯ್ತು, ತಿಂಗಳ ಮ್ಯಾಗಾಯ್ತು, ಮೊದ್ಲಿನ ಬಟ್ಟೆ ಆಗಿಲ್ಲ. ತಡಿ ಇವನು ಮಾಡ್ತೀನಿ. ಹಲೋ, ಹಾ ಎಲ್ಲಿದ್ದೇವಲೆ?
ಹಲೋ, ಯಾರೀ ನೀವು?
ಯಾರ ಗೊತ್ತಾಯಿಲ್ಲನ?
ಗೊತ್ತಿಲ್ಲ, ರಾಂಗ್ ನಂಬರ್.
ಏನ ರಾಂಗ್ ನಂಬರ? ಕಟ್ ಮಾಡಿದ್ನಲ್ಲ ಇವ. ಇವನು ಮಾಡ್ತೀನಿ, ಇವನು ಚರಿವಿನ ತೆಗಿತೀನಿ, ಇವನು ಸಿಗಲಿವ.
ಬಂದಿ?
ಹ್ಞೂ, ಮತ್ತ ಬಂದ್ ಬಾಳತನ ಆಯ್ತು. ಯಾವಾಗ ನೋಡಿದ್ರ ನಾನೇ ಫಸ್ಟ್ ಬರ್ಬೇಕು ನೋಡು.
ಹೌದಾ? ಹಿಂಗ ಚಾಯ್ ಹಿಡ್ಕೊ ಇಲ್ಲಿ, ಚಾಯ್ ತಗೋ, ಚಾಯ್ ಬಾ, ಪೂಜೆ ಮಾಡ್ಸೋ ಮಾಡ್ಕೊಂಬ.
ಪೂಜೆ ಮಾಡ್ಸಕ ಏನ?
ಗಾಡಿ.
ಈ ಗಾಡಿ?
ಹಾ, ಮತ್ತೆ ಹೊಸ ಗಾಡಿ ಇದೆ ನೋಡಿ, ಹೆಂಗೆ ಕಾಣತ್ತೆ ನಾಗ ನೋಡಿಲ್ಲ.
ಹೊಸ ಗಾಡಿ ಇದು?
ಒಂದು ಫೋಟೋ ತೆಗಿ, ಫೋಟೋ ತೆಗಿ, ಒಂದು ಫೋಟೋ ತೆಗಿ.
ನೀ ಇಂಥವದಿ ಅಂತ ನಂಗೆ ಗೊತ್ತಿರ್ಲಿಲ್ಲ ಬಿಡ.
ಎದಕ್ಕೆ?
ಇಂಥ ಡಬ್ಬ ಗಾಡಿ ತಗೊಂಬಂದಿಯಲ್ಲ, ಸೆಕೆಂಡ್ ಹ್ಯಾಂಡ್ ಗಾಡಿ.
ಅಯ್ಯೋ ಡಬ್ಬ ಗಾಡಿ ಐದು ಸಾಲ ಮಾಡ್ತಂದಿನೋ ನಾನು ನಿನಗೋಸ್ಕರ.
ತೋ ಇಲ್ಲಿ ಚಾವಿ. ನೀನು ಬೇಡ, ನಿನ್ ಪ್ರೀತಿನೂ ಬೇಡ,
ಏ ನಿಂದ್ರು, ನನ್ನ ಮಾತು ಕೇಳಿಲ್ಲ. ಏ ಏ ಇಲ್ಲಿ ನಿಂತ್ರ ಒಂದು ಮಾತು ಕೇಳ.
ಬಿಡ.
ಗಾಡಿ ನಿನಗೋಸ್ಕರ ಹೊಸ.
ನನ್ಗಂತ ಗಾಡಿ ಒಳಗ್ ಬರಕ್ ಇಷ್ಟ ಆಗಲ್ಲ.
ಏ ಹೊಸ ಗಾಡಿ ಐತದು.
ಇಲ್ಲ ಹೋಗ್.
ಏ 2 ತಿಂಗಳ ತಂದು.
ಅದು ಯಾರ್ ತಿಂಗಳಿಗತೆ ಕಾಣತ್ತದ?
ಹಾ ಎರಡು.
20 ವರ್ಷದ ಗಾಡಿಗತೆ ಕಾಣತ್ತದ ಅದು.
ಏ ಬಾ,
ನಾ ಅಂತ ಗಾಡಿ ಒಳಗ್ ಬರಂಗಿಲ್ಲ ನೋಡು.
ಏ ನಿನ್ನ ಸಲ ಗಾಡಿ ತಂದಿನ ಬಾರೋ.
ಬೇಡ ನಂಗ. ಹೊಸ ಗಾಡಿ ತಂದ್ರ ಲವ್ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಹೋಗ್.
ಅವ ಒಯ್ದು ಮಗ ಗಾಡಿ ಒಯ್ದು ಬರೋಬ್ಬರ ಒಂದು ತಿಂಗಳ ಮ್ಯಾಗ ಆಯ್ತು. ಸಿಗಬಾರ ಸಿಕ್ನಂತೇಳಿ ಅವನ ಮನಗಂಡ ಬೆಂಡೆ ಹತ್ತುಳ್ಳಿ ಏನ ಬರ್ಬೇಕವ ಏನ ಕೆಟ್ಟ ತಲೆ ಹರ್ತಿ ಅನ್ನೋದು ಅವನು ಆಯ್ತೇನಿಲ್ಲ. ಏ ಇಲ್ಲೇ ಬಂದ. ಏ ತಡಿ, ಎಲ್ಲಿ ಹೊಂಟಿ?
ಮಲಕ್ರ ಗಾಡಿ ಅದೇ ಗಾಡಿ ನಿಮಗೆ ಕೊಡಕ್ಕೆ ಬಂದೀನಿ ರೀ.
ಯಾ ಗಾಡಿ ಯಾಕೆ ಕೊಡ್ತಿದ್ದಿ? ಎದಕ್ಕೆ ಏನಾಯ್ತು?
ಇಲ್ರಿ ಗಾಡಿ ಬ್ಯಾಡ್ರಿ.
ಏ ಮಳ ಕಿಸ್ಬಾಯಿ, ಬರೋಬ್ಬರ ಒಂದು ತಿಂಗಳ ಮ್ಯಾಗ ಆಯ್ತು ಗಾಡಿ ಒಯ್ದು. ನಾ ಎಲ್ಲಿ ರೊಕ್ಕ ತಂದು ಕೊಡ್ತಾನ ಅಂತೇಳಿ ನಾನು ನೀನು ಹುಡ್ಕಾಡಕತ್ತ, ನೀ ಗಾಡಿ ಬೇಡ ಅಂತೇಳಿ ನಮ್ಮ ಮನೆ ತನಕ ಗಾಡಿ ಕೊಡಕ್ ಬಂದ್ಯಾ?
ಇಲ್ರಿ, ಅದು ನನ್ನ ಲವರ್ಸ್ ಒಂದು ಗಾಡಿ ಒಯ್ದಿದ್ದೀನಿ ರೀ. ಆಕಿಗೆ ಈ ಗಾಡಿ ಬೇಡ ಅಂತ್ರಿ, ಆಕಿಗೆ ಹೊಸ ಗಾಡಿ ಬೇಕಂತ್ರಿ. ಅದಕ್ಕೆ ಇದು ನಿಮಗೆ ಕೊಟ್ಟು ಹೋಗಕ್ಕೆ ಬಂದೀನಿ ರೀ.
ನೋಡಪ್ಪ, ಲವರ್ಸ್ ಅತ್ತ ನೀ ಲವರ್ ಸಂಬಂಧ ನನ್ನ ಗಾಡಿ ತೊಗೊಂಡಿದ್ಯಾ ಲಕ್ಷ್ಮಿ ಅಂತ ಗಾಡಿ?
ಹ್ಞೂ ರೀ.
ಏ ಎಂತವನ ನೀವ? ಏನ ತಮ್ಮ, ಒಂದು ಮಾತು ಹೇಳ್ತೀನಿ, ನೆಟ್ಟಗೆ ತಿಳ್ಕೊ. ನಿಮ್ಮ ವಯಸ್ಸ ಭಾಳ ಚಂದ ವಯಸ್ಸ. ಆ ಹುಡುಗ್ಯಾರ ಈ ಹುಡುಗ್ಯಾರ ಹಿಂದೆ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ನಿಮ್ಮ ಲೈಫ್ ನೀವು ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಏನಂತೇಳಿ ದುಡ್ಡಿತ್ತು, ಆಸ್ತಿ ಆಸ್ತಿ ಅಂತಸ್ತಿತ್ತು, ಹುಡುಗ್ಯಾರು ಎಲ್ಲ ಅದೇ ಇರ್ಲಿಲ್ಲ ಅಂದ್ರೆ ಏನೂ ಇಲ್ಲ. ಏನ ಸುಮ್ಮನೆ ಯಾಕೆ ಜೀವನ ಹಾಳು ಮಾಡ್ಕೋತೀರಿ ಅಂತ ಚಂದ ವಯಸ್ಸಿನಾಗ ನೀವು? ಆ
ಆಯ್ತು ರೀ ಗೌಡ್ರ, ಇದು ತೊಗೊಂಬಿಡ್ರಿ ನೀವು. ಹಾಂ
ತಗೊಳ್ದು ಹೇಳಕ್ ಹೋಗ್ಬೇಡ. ನೀ ಎಲ್ಲಿರ್ತಿ ಇರು, ಚಂದ ಇರು. ಏನ ಆದ್ರ ಯಾವ ಹುಡುಗ್ಯಾರಿಂದ ಬೀಳಕ್ ಹೋಗ್ಬೇಡ. ಏನ ಕಾಲಮಾನ ಭಾಳ ಸೂಕ್ಷ್ಮ ಐತಿ. ಏನ ನಿನ್ನಂತಲ್ಲಿದ್ರ ಎಲ್ಲ, ನಿನ್ನಂತ ಇಲ್ಲ ಅಂದ್ರೆ ಏನೂ ಇಲ್ಲ.
ಆಯ್ತು
ಏನ ಯಾಕೆ ಜೀವನ ಹಾಳು ಮಾಡ್ಕೋತೀರಿ ವಯಸ್ಸಿನಾಗ? ಏನ
ಆಯ್ತು ತಗೋರಿ ಗೌಡ್ರ, ಇದು ತಗೋರಿ, thanks ರೀ ಗೌಡ್ರ ಗಾಡಿ ಕೊಟ್ಟಿದ್ದಕ್ಕೆ ರೀ.
ಏನಪ್ಪ ಏನ್ thanks? ಏನ ನೀನು thanks ಗಿಂಕ್ಸ ನೀನು ಇಟ್ಕೋ. ತೋರೋ ಗಡಿಗೆ ನೋಡಿ ರೊಕ್ಕ ಕೊಡ್ತಾನಂತ ಬಂದ್ರ ಲವರ್ ಅಂತ ನಡಿ, ಒಯ್ದು ನಡಿ. ಅಂತಂತ ಗಂಟು ಬೀಳ್ತಲ್ಲಪ್ಪ ಜೀವನದಾಗ.
ಬಾಯ್ ಬೇಬಿ. ನೋಡ್ ನಿನ್ ಯೋಗ್ಯತೆ, ಬರೇ ನಡ್ಕೊಂಡ್ ಹೋಗುದೇ ಆಯ್ತು. ನಾನ್ ನೋಡು ಹೆಂಗದೀನಿ. ನನ್ ಲವರ್ ಸಾಫ್ಟ್ವೇರ್ ಇಂಜಿನಿಯರ್ ಅದನ, 2-2 ಲಕ್ಷ ಪೇಮೆಂಟ್, ಕಾರ್ ಅದ. ಇದು ನೋಡಿ, ಬೈಕ್ ಎಷ್ಟ್ ಹೊಸದದ. ನಮ್ ದೊಡ್ಡ ಬಂಗ್ಲೆ ಅದ ಗೊತ್ತು. ಎಷ್ಟು ಚಂದ ಅದೀನಿ. ನೀ ನೋಡು, ನಿನ್ ಜೊತೆ ಇದ್ದಿದ್ರೆ ನಾನು ಹಿಂಗೆ ಬರ್ಬೇಕಾಗಿತ್ತು. ಟಾಟಾ, ಬಾಯ್ ಬಾಯ್.